ಇದೇನ ಅತ್ತಿಗೆ
ಏನಿಲ್ಲಪ್ಪ, ಒಳಗಡೆ ಚಪಾತಿ ನಡ್ಸ್ತಾ ಇದ್ದೆ.
ಎಲ್ಲಿ ಬಂದು ಲಟ್ಟಿಸ್ಬಿಟ್ಯಾ?
ಹಂಗೇನಿಲ್ಲ ಕಣೋ. ಏನೋ ಇದು ಇಷ್ಟೊಂದು ಸೊರ್ಗ ಹೋಗ್ಬಿಟ್ಟಿದ್ಯಲ್ಲ?
ನನಗೇನಾಗಿದೆ ಅತ್ತಿಗೆ, ಗುಂಡ್ಕಲ್ಲಿದ್ದಂಗಿದ್ದೀನಿ.
ಆದ್ರೂ ಸೊರಗಿದ್ದಿ ಕಣಪ್ಪ ನೀನು.
ಇಲ್ಲ ಅತ್ತಿಗೆ. ಹೌದು, ಅಣ್ಣ ಎಲ್ಲಿ ಹೋಗಿದ್ದಾನೆ?
ಅವರು ಹೊಲಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ.
ಏನು, ಅಣ್ಣ ಹೊಲಕ್ಕೆ ಹೋದ್ರ? ಇದೇನು ಅತ್ತಿಗೆ, ಮತ್ತೆ ಈ ದರಿದ್ರ ಮನೆಗೆ ಬರ್ತಾನೆ, ಎಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಹಣ ಕೇಳ್ತಾನೆ ಅಂತ ಈ ದರಿದ್ರನ ಮುಖ ನೋಡಿ ಬರುವಂತ ಹೊಲಕ್ಕೆ ಹೊರಟೋದ್ರ?
ಮೈದುನ ಇಲ್ಲ ಕಣೋ, ನೀನು ಬರುವ ವಿಷಯ ನಿನ್ನ ಅಣ್ಣನಿಗೆ ಗೊತ್ತೇ ಇಲ್ಲ.
ಹೌದಾ, ಆಯ್ತು ಅತ್ತಿಗೆ, ನಾನು ಬೇಗ ಅರ್ಜೆಂಟ್ ಹೊಲಕ್ಕೆ ಹೋಗಿ ಅಣ್ಣನಿಗೆ ಭೇಟಿಯಾಗಿ ಬರ್ತೀನಿ.
ಏ ಮೈದುನ, ನಿಂತ್ಕೊಳ್ಳಪ್ಪ, ಹಾಗೆ ಹೊರಟು ಬಿಟ್ಟಿಲ್ಲ, ಊಟ ಮಾಡ್ಕೊಂಡು ಹೋಗುವಂತೆ.
ಊಟನ ಏನಿದೆ ಅತ್ತಿಗೆ ಊಟಕ್ಕೆ?
ಏ ನಿನಗೆ ಇಷ್ಟ ಅಂತ ನಾನು ಹೋಳಿಗೆ ಮಾಡಿದ್ದೀನಿ, ಶಾವಿಗೆ ಪಾಯಸ ಮಾಡಿದ್ದೀನಿ, ಚಪಾತಿ ಮಾಡಿದ್ದೀನಿ.
ಅಲ್ಲ, ಆ ದೇವ್ರ ಗುಡಿ ಆ ಕಡೆ ಇತ್ತಲ್ಲ, ಅದು ಬೇಕಾಗಿತ್ತು ನನಗೆ.
ಏ ಹಂಗೆಲ್ಲ ತಿನ್ಬಾರ್ದು ಕಣೋ.
ಯಾಕತ್ತಿಗೆ?
ಯಾಕಲ್ಲ ಕಣೋ, ಬಿಡಪ್ಪ, ನೀನ್ ಈ ರೀತಿ ಮಾತಾಡ್ಬೇಡ.
ಆಯ್ತು ಅತ್ತಿಗೆ, ಬುತ್ತಿ ಹೊಲಕ್ಕೆ ತೆಗೆದುಕೊಂಡು ಬಾ, ಅಣ್ಣ ನಾನು ಕೂಡಿ ಊಟ ಮಾಡ್ತೀವಿ.
ಆಯ್ತಪ್ಪ.
ಆಯ್ತು ಅತ್ತಿಗೆ, ನಾನು ಹೋಗಿ ಬರ್ತೀನಿ. ಅತ್ತಿಗೆ,
ಯಾಕೋ ಏನಾಯ್ತು, ಮತ್ತೇನಾಯ್ತು ನನಗೆ?
ಅದು ಅದು ದಾರಿಯಲ್ಲಿ ಬರ್ತಾ ಇದ್ದ, ಆ ಕಡೆಯಿಂದ ಒಂದು ಪಲ್ಸರ್, ಒಂದು ಸ್ಕೂಟಿ ಅತ್ತಿಗೆ, ನಂದು ಪಲ್ಸರ್ ಬೈಕ್, ಎರಡು ಡಿಕ್ಕಿ ಹೊಡೆದು ನನಗೆ ಆಕ್ಸಿಡೆಂಟ್ ಆಯ್ತು ಅತ್ತಿಗೆ.
ಬರ್ತಾ ಇದೆ. ಏನು ಆಕ್ಸಿಡೆಂಟ್ ಆಯ್ತಾ? ಎಲ್ಲಾದ್ರೂ ನೋವಾಯ್ತೇನೋ?
ಇಲ್ಲ ಅತ್ತಿಗೆ, ಇಲ್ಲ, ಅದು ಇಲ್ಲೇ ಆಯ್ತು.
ಏನು ಇದು, ಎಲ್ಲ ಬಿಟ್ಟು ಬರೀ ಎದೆ ಮಾತ್ರ ಹೊಡ್ಕೋತಾ ಇದೀಯಾ? ಯಾಕೆ ಎದೆಗೆ ಏನಾದ್ರೂ ಪೆಟ್ಟಾಯ್ತಾ?
ಅಲ್ಲ ಅತ್ತಿಗೆ, ಅದು ಒಂದು ಹುಡುಗಿ ಬಂದು ಡ್ಯಾಶ್ ಹೊಡೆದಳ, ನಾನು ಲವ್ ಮಾಡ್ತೀನಿ ಅಂತ ಹೇಳಿಬಿಟ್ಟೆ.
ನೀನು ಲವ್ ಮಾಡ್ತಾ ಇದೀಯಾ?
ಅಲ್ಲ ಅತ್ತಿಗೆ, ನಾನು ಲವ್ ಮಾಡ್ತಾ ಇದ್ದೀನಿ, ಲವ್ ಮಾಡ್ತಾ ಇಲ್ಲ.
ಹೌದಾ? ನೀನು ಲವ್ ಮಾಡ್ತಾ ಇದ್ದ ಹುಡುಗಿ ಯಾರು, ಅವಳ ಹೆಸರೇನು, ಯಾವ ಊರ್ನವಳು, ನನ್ಗೆ ಬೇಕು.
ಅದೇ ಅತ್ತಿಗೆ, ನಮ್ಮೂರು ಆಗ್ರದ ಶ್ರೀಮಂತ ಶ್ರೀಕಾಂತ್ ಗೌಡನ ತಂಗಿ ಶಿಲ್ಪ.
ಏನು ಶಿಲ್ಪನಾ?
ಯಾಕತ್ತಿಗೆ ಶಿಲ್ಪನ ಹೆಸರು ಹೇಳಿದ ತಕ್ಷಣ ಮೌನವಾಗಿಬಿಟ್ಟೆ? ನೀನ್ ಬೇಡ ಅಂದ್ರೆ ಬೇಡ ಬಿಡು ಅತ್ತಿಗೆ. ಅತ್ತಿಗೆ, ಹೇಗೋ ನಾನು ಲವ್ ಮಾಡ್ತೀನಿ ಅಂತ ಒಪ್ಕೊಂಡ್ಬಿಟ್ಟಿದೀನಿ, ಮದುವೆ ಬೇರೆ ಆಗ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಅತ್ತಿಗೆ, ಹೇಗಾದ್ರೂ ಮಾಡಿ ಅಣ್ಣನಿಗೆ ಒಪ್ಪಿಸ್ತೀಯಾ?
ಏನು ನಿಮ್ಮನ್ನ ನಾನು ಒಪ್ಪಿಸ್ಬೇಕಾ? ಇಲ್ಲಪ್ಪ, ಅದು ನನ್ನಿಂದ ಮಾತ್ರ ಆಗೋದಿಲ್ಲ.
ಎಲ್ಲ ಅನ್ಬೇಡ ಅತ್ತಿಗೆ.
ಇಲ್ಲ ಕಣೋ, ಅವ್ರ ಮುಂದೆ ಹೇಳೋಕೆ ನಂಗೆ ಭಯ ಆಗತ್ತೆ.
ಎಲ್ಲ ಅತ್ತಿಗೆ, ಅಣ್ಣನಿಗೆ ಮೂಡ್ ಯಾವಾಗಿರುತ್ತೆ ಅವಾಗ.
ಸರಿ, ಇರ್ಲಿ ಬಿಡಪ್ಪ. ನಿನ್ನ ಆಸೆನ ಯಾಕೆ ನಾನು ನಿರಾಶೆ ಮಾಡಬೇಕು? ನೀನ್ ಹೇಗೆ ಹೇಳ್ತೀಯೋ ಹಾಗೆ ನಿನ್ನ ಪ್ರೀತಿ ವಿಷಯನ ನಿನ್ನ ಅಣ್ಣನಿಗೆ ಖಂಡಿತವಾಗ್ಲೂ ತಿಳಿಸ್ತೀನಿ, ಆಯ್ತಾ?
ಆಯ್ತು ಅತ್ತಿಗೆ, ಈ ಬ್ಯಾಗ್ ಒಳಗಡೆ ಇಡು, ನಾನು ಅಣ್ಣನಿಗೆ ಭೇಟಿಯಾಗಿ ಬರ್ತೀನಿ.
ಸರಿಯಪ್ಪ.
ದುಡ್ಡು ತೆಗೆದುಕೊಂಡು ಬರ್ಬೇಕತ್ತಿಗೆ.
ಆಯ್ತಪ್ಪ, ಖಂಡಿತ ತರ್ತೀನಿ.
ಓಕೆ ಅತ್ತಿಗೆ.